Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಸವ ಅಂಬೇಡ್ಕರ್ ಅವರಿಗೆ ಏನೇ ಬರಲಿ ಬೇಕೇ ಬೇಕು. ಬಸಮ್ಮನನ್ನು ಕೊಲೆಗೈದ ಆರೋಪಿಗಳಿಗೆ, ಬಸಮ್ಮನನ್ನು ಕೊಲೆಗೈದ ಆರೋಪಿಗಳಿಗೆ, ಬಸಮ್ಮನನ್ನು ಕೊಂದ ಆರೋಪಿಗಳಿಗೆ ಏನೇ ಬರಲಿ ಬೇಕೇ ಬೇಕು.
ವೀಕ್ಷಕರೇ, ಇದು ಮುದ್ದೇಬಿಹಾಳ ಪಟ್ಟಣದ ಬಸ್ ನಿಲ್ದಾಣವನ್ನು ನಾವು ಇವತ್ತು ತೋರಿಸ್ತಾ ಇದ್ದೀವಿ. ಇವತ್ತು ಮುದ್ದೇಬಿಹಾಳ ಪಟ್ಟಣ ಸಂಪೂರ್ಣ ಬಂದ್ ಕರೆಗೆ ಒಳಪಟ್ಟಿದೆ. ಇವತ್ತು ಡಿ ಎಸ್ ಎಸ್ ಮುಖಂಡರೇನು ಮೂರು ಗಂಭೀರವಾದ ಪ್ರಕರಣಗಳನ್ನ ಇಟ್ಕೊಂಡು ಬಂದ್ ವಿಚಾರಕ್ಕೆ ಎಲ್ಲರ ಮನವೊಲಿಸಿ, ಎಲ್ಲ ಅಂಗಡಿ ಮುಂಗಟ್ಟುಗಳ ಮನವೊಲಿಸಿ ಬಂದ್ಗೆ ಕರೆ ನೀಡಿದ್ರು. ಆ ಪ್ರಕಾರ ಇವತ್ತು ಬಸ್ ನಿಲ್ದಾಣ ಸೇರಿದಂತೆ, ಅಂದರೆ ಯಾವುದೂ ಬಸ್ ಕೂಡ ಇಲ್ಲಿ ಓಡಾಡ್ತಾ ಇಲ್ಲ. ಆ, ಬಸ್ ನಿಲ್ದಾಣ ಸೇರಿದಂತೆ ಎಲ್ಲರೂ ಕೂಡ ಪ್ರತಿಯೊಂದು ಅಂಗಡಿನೂ ಕೂಡ ಇವತ್ತು ನಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಮತ್ತೆ ಯಾರೂ ಆ, ಹೋರಾಟಗಾರರು ಹೋಗಿ ಬಂದ್ ಮಾಡಿ ಅಂತ ಯಾವುದೇ ಆ, ಮನವಿಗಳನ್ನ ಮಾಡ್ಕೊಂಡಿಲ್ಲ. ನಿನ್ನೆ ಏನು ಹೇಳಿದ್ರು ಅದೇ ಒಂದೇ ವಿಚಾರದ ಮೇಲೆನೆ ಎಲ್ಲ ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತರಾಗಿ ತಮ್ಮ ಬಂದ್ ಕರೆಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹೋರಾಟಗಾರರು ಕೂಡ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಆ ಬಂದ್ಗೆ ಏನೇನು ಸಮಸ್ಯೆ ಆಗಿದೆ, ಯಾಕೆ ಬಂದ್ಗಳನ್ನ ಕೂಡಿದ್ವಿ ಅನ್ನೋ ಮಾಹಿತಿಯನ್ನು ಕೂಡ ಹೇಳಿದ್ದಾರೆ. ವಿಡಿಯೋದಲ್ಲಿ ನೋಡ್ತಾ ಇದ್ರೆ ನೀವು ಪ್ರತಿಯೊಂದು ಅಂಗಡಿ ಮುಂಗಟ್ಟುಗಳನ್ನು ಕೂಡ ಇಲ್ಲಿ ಬಂದಿದೆ, ಬೀಗ ಹಾಕಲಾಗಿದೆ. ಈ ಬೀಗ ಹಾಕಿದಂತೆ ಸಂಜೆ ಆರು ಗಂಟೆವರೆಗೂ ಈ ಬೀಗ ತೆರೆಯೋದಿಲ್ಲ ಅಂತ ಅಂಗಡಿಕಾರರು ಹೇಳಿರುವುದಾಗಿ ಹೋರಾಟಗಾರರು ತಿಳಿಸಿದ್ದಾರೆ. ಅದರಂತೆ ಇವತ್ತು ಸಂಪೂರ್ಣ ಬಂದ್ ಕರೆಯನ್ನು ಡಿ ಎಸ್ ಎಸ್ ನೀಡಿದ್ವು. ಈ ಬಂದ್ ಕರೆ ಸಂಪೂರ್ಣ ಯಶಸ್ವಿಯಾಗಿದೆ ಅಂತ ನಾವು ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ನಾಗರಾಳ ಕ್ರಾಸ್ ಮುದ್ದೇಬೇಳದಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ಗೆ ಇರುವಂಥ ನಾಗರಾಳ ಕ್ರಾಸ್ ಇದು. ನಾಗರಾಳ ಕ್ರಾಸ್ಗೆನೆ ಬೇರೆ ಊರುಗಳಿಂದ ಅಂದರೆ ಬಾಗಲಕೋಟೆ ಅಥವಾ ನಿಡಗುಂದಿಯಿಂದ ಬರ್ತ ಬರ್ತಕ್ಕಂಥ ಬಸ್ಗಳು ಈ ನಾಗರಾಳ ಕ್ರಾಸ್ಗೆ ಸ್ಟಾಪ್ ಆಗ್ತವೆ. ಇಲ್ಲೆಲ್ಲ ಆಟೋಗಳು ನಿಂತಿದೆ. ಈ ಆಟೋಗಳಲ್ಲಿ ಪ್ರಯಾಣಿಕರು ಮುದ್ದೇಬಿಹಾಳಕ್ಕೆ ಬರ್ತಾ ಇದ್ದಾರೆ.
ಇದು ಮುದ್ದೇಬಿಹಾಳ ಪಟ್ಟಣದ ಬಸ್ ನಿಲ್ದಾಣದ ಚಿತ್ರಣ. ಯಾವ ಒಂದು ಅಂಗಡಿಗಳು ಕೂಡ ಇಲ್ಲಿ ತೆಗೆದಿಲ್ಲ. ಎಲ್ಲ ಹೋರಾಟಗಾರರು ನಿನ್ನೆ ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ ತೆರಳಿ ಒಂದು ಹೂವನ್ನು ನೀಡುವ ಮೂಲಕ ಯಾವುದೇ ಅಂಗಡಿಗಳನ್ನು ತೆರೆಯಬಾರದು, ನಮ್ಮ ಹೋರಾಟಕ್ಕೆ ನೀವು ಬೆಂಬಲ ಕೊಡಬೇಕು ಅಂತ ಕೋರ್ಕೊಂಡಿದ್ದರು. ಅಲ್ಲದೆ Muddebihal K S R T C ವ್ಯವಸ್ಥಾಪಕರಾದ ಮದಬಾವಿಯವರಿಗೂ ಕೂಡ ಬಸ್ಗಳನ್ನು ಬಿಡಬೇಡಿ ಅಂತ ಮನವಿ ಮಾಡಿಕೊಂಡಿದ್ದರು. ಅದರಂತೆ ಘಟಕ ವ್ಯವಸ್ಥಾಪಕರು ಕೂಡ ಇವರಿಗೆ ಸಾಥ್ ನೀಡಿದ್ದಾರೆ. ಯಾವುದೇ ಬಸ್ಗಳನ್ನು ಕೂಡ ಬಿಟ್ಟಿಲ್ಲ. ಅದರಂತೆ ಅಂಗಡಿ ಮುಂಗಟ್ಟುಗಳು ಕೂಡ ಯಾವುದೇ ತಮ್ಮ ಮಳಿಗೆಗಳನ್ನು ತೆರೀದೇನೆ ಈ ಬಂದ್ಗೆ ಸಂಪೂರ್ಣ ನಾವು ಸಾಥ್ ನೀಡ್ತೀವಿ ಅನ್ನೋದನ್ನು ತೋರಿಸಿದ್ದಾರೆ. ಈ ಬಂದ್ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಹೋರಾಟದ ಮುಂಚೂಣಿಯ ಪಾತ್ರವನ್ನು ವಹಿಸಿರ್ತಕ್ಕಂಥ ಡಿ ಎಸ್ ಎಸ್ ಮುಖಂಡ ಹರೀಶ್ ನಾಟಿಕಾರ್ ಅವರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಏನು ಮಾತಾಡಿದ್ದಾರೆ ಅಂತ ಕೇಳೋಣ ಬನ್ನಿ.
ಇವತ್ತು ಆರೋಪಿಗಳನ್ನು ಬಂಧಿಸ್ತಾ ಬಂಧಿಸಿದ್ದೀರಿ ನೀವು, ಪೊಲೀಸ್ ಅಧಿಕಾರಿಗಳು ಆರೋಪಿಗಳನ್ನು ಬಂಧಿಸಿರಿ. ಆ ಆರೋಪಿಗಳಿಗೆ ಅತ್ಯಂತ ಕಠಿಣ ಶಿಕ್ಷೆ, ಮರಣದಂಡನೆ ಶಿಕ್ಷೆಯನ್ನು ಕೊಡಬೇಕು. ನೊಂದ ಕುಟುಂಬಕ್ಕೆ ಆ ತಾಯಿ ಕೂಡ ಇಲ್ಲೇ ಇದ್ದಾಳೆ, ಮಗಳನ್ನು ಕಳೆದುಕೊಂಡಂತ ತಾಯಿ ಕೂಡ ಇಲ್ಲೇ ಇದ್ದಾಳೆ, ಸಹೋದರಿ ಕೂಡ ಇಲ್ಲೇ ಇದ್ದಾರೆ ಎಲ್ಲ. ಇವತ್ತು ನೊಂದ ಕುಟುಂಬಕ್ಕೆ ಸರ್ಕಾರ ವಿಶೇಷ ಪ್ರಕರಣ ಅಂತೇಳಿ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಹಣವನ್ನು ಒದಗಿಸಬೇಕು. ಅದೇ ರೀತಿಯಾಗಿ ಸರ್ಕಾರದಿಂದ ಎರಡು ಎಕರೆ ಜಮೀನನ್ನು ಆ ಕುಟುಂಬಕ್ಕೆ ಕೊಡಬೇಕು. ಅದೇ ರೀತಿ ಆ ಮನೆಯಲ್ಲಿರ್ತಕ್ಕಂಥ ಸದಸ್ಯರಿಗೆ ಒಬ್ಬರಿಗೆ ಸರ್ಕಾರಿಯ ನೌಕರಿಯನ್ನು ಕೊಡಬೇಕನ್ನುವಂತ ವಿಷಯವನ್ನು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯಾಗಿ ಬಾರಿಸ್ತಾ ಇವತ್ತು ಮುದ್ದೇಬಿಹಾಳ ಬಂದ್ ಕರೆ ಕೊಟ್ಟಿದ್ದೀವಿ ನಾವು. ಮಾನ್ಯ ಸ್ಥಳೀಯ ಶಾಸಕರು ಕೂಡ ವಿನಂತಿ ಮಾಡ್ಕೊತಿದ್ದೀವಿ ನಾವು, ಈ ವಿಷಯವನ್ನು ವಿಶೇಷವಾಗಿ ತೆಗೆದುಕೊಂಡು ನೀವು ಸದನದಲ್ಲಿ ಚರ್ಚೆ ಮಾಡದೆ ಹೋದಲ್ಲಿ ಮುಂದಿನ ದಿನಮಾನದಲ್ಲಿ ನಿಮ್ಮ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುವಂತ ಆಗುತ್ತೆ ಅನ್ನುವಂಥ ವಿಷಯವನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗೆ ತಾನೇ ನಮ್ಮ ಸಹೋದರರು ಕೂಡ ಒಬ್ರು ಮಾತನಾಡಿದ್ರು, ನಿಮ್ಮ ಫೇಸ್ಬುಕ್ ಪೇಜ್ನಲ್ಲಿ ಏನ್ ಬರ್ಕೊಂಡಿದ್ದೀರಿ ಅಂತ. ಆ ರೀತಿಯಾಗಿ ನಡೆದಿಲ್ಲ ಮಾನ್ಯ ಶಾಸಕರೇ. ನೀವು ಎಸ್ ಪಿ ಸಾಹೇಬ್ರು ಕೇಳಿದ್ದೀರಿ, ಇಲ್ಲಿ ಸ್ಥಳೀಯ ಪಿ ಎಸ್ ಐ ಸಾಹೇಬ್ರು ಕೇಳಿದ್ರಿ, ಡಿ ಎಸ್ ಪಿ ಸಾಹೇಬ್ರು ಕೇಳಿದಿರಿ. ನೀವು ನಿಮ್ಮ ಅನುಯಾಯಿಗಳು ಅನುಮಾನಾಸ್ಪದ ಸಾವು ಅಂತ ಹೇಳಿದ್ರ ಈ ಕೇಸನ್ನು ಯಾವ ದಿಕ್ಕಿನ ದಿಶೆಯಲ್ಲಿ ತಗೊಂಡು ಹೋಗ್ತಾ ಇದ್ದೀರಿ ನೀವು ಅನ್ನೋದು ವಿಚಾರ ಮಾಡಿ ಆ ಕುಟುಂಬಕ್ಕೆ ಶಾಂತಿಯನ್ನು ಹೇಳುವುದರ ಬದಲು ಕ್ರಾಂತಿಯನ್ನು ಮಾಡಬೇಡ್ರಿ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಸುಎಸೆತವನ್ನು ಖಂಡಿಸಿ ಇವತ್ತ ಆ ವ್ಯಕ್ತಿಯನ್ನ, ಒಬ್ಬ ವಕೀಲನನ್ನ ಇಡೀ ವಕೀಲ ಸಮಾಜವೇ ತಲೆ ತಗ್ಗಿಸುವಂತ ಹೀನ ಕೃತ್ಯವನ್ನು ಎಸಗಿದ್ದಾರೆ. ಎಲ್ಲಾ ಕರ್ನಾಟಕ ರಾಜ್ಯ ಹಿಡ್ಕೊಂಡು ಈ ಭಾರತ ದೇಶದಲ್ಲಿ ಎಲ್ಲಾ ವಕೀಲರು ಕೂಡ ಆ ಒಂದು ಖಂಡನೀಯ ವಿಷಯ ಅಂತೇಳಿ ಕೋರ್ಟ್ ಕಲಾಪವನ್ನು ಬಹಿಷ್ಕರಿಸಿ ಈಗಾಗಲೇ ತಾವು ಹೋರಾಟಕ್ಕೆ ಇಳಿದಿದ್ದೀರಿ, ನೀವು ಮನವಿಯನ್ನು ಕೂಡ ಮಾಡಿದ್ದೀರಿ. ಆ ವ್ಯಕ್ತಿಯನ್ನ ಈ ಭಾರತ ದೇಶದಿಂದ ಗಡಿಪಾರು ಮಾಡಬೇಕು, ಅತ್ಯಂತ ಘೋರ ಶಿಕ್ಷೆಯನ್ನು ಒಳಪಡಿಸಬೇಕನ್ನುವಂತ ವಿಚಾರವನ್ನು ಕೂಡ ಮುಂದಿಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಚಾಮರಾಜನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಬುದ್ಧನ ಮೂರ್ತಿಯನ್ನು ಧ್ವಂಸ ಮಾಡಿದಂತ ಆ ಕೊಲೆಗಡಿಕರು, ಈ ಸಮಾಜ ದ್ರೋಹಿಗಳನ್ನ ನೀವು ಬಂಧಿಸಿ ರಾಜ್ಯದಿಂದ ಗಡಿಪಾರು ಮಾಡುವಂತ ಮೂರು ವಿಷಯಗಳನ್ನು ಇಟ್ಕೊಂಡು ನಾವು ಇವತ್ತ ನಾವು ಮುದ್ದೇಬಿಹಾಳ ಬಂದ್ ಕರೆ ಕೊಟ್ಟಿದ್ವಿ. ನಾವು ಇವತ್ತ ಎಷ್ಟು ಧನ್ಯವಾದಗಳು ಹೇಳಿದ್ರು ಕೂಡ ಕಡಿಮೆನೆ ವ್ಯಾಪಾರಸ್ಥ ಬಂಧುಗಳಿಗೆ. ಅತ್ಯಂತ ನಮ್ರತೆಯಿಂದ ನಾವು ಕೇಳ್ಕೊಂಡಿದ್ದೀವಿ. ಪ್ರತಿಯೊಂದು ಅಂಗಡಿಗೆ ಒಂದು ಹೂಗುಚ್ಛವನ್ನು ಕೊಟ್ಟು ನಾವು ಕೇಳ್ಕೊಂಡಾಗ ಅವಳು ನಮ್ಮ ಮಗಳು, ನಮ್ಮ ಮಗಳಿಗೆ ಆದಂಥ ನೋವು ಇನ್ನೊಂದು ಮಗಳಿಗೆ ಆಗಬಾರ್ದು, ನಾವೆಲ್ಲರೂ ಸಹಕಾರ ಮಾಡ್ತೀವಿ, ಸಹಕಾರದ ಜೊತೆಗೆ ನೀವೆಲ್ಲರೂ ಇರ್ತೀರಿ ಇರ್ತೀವಿ, ನಾವೆಲ್ಲರೂ ಬಂಧುಗಳಲ್ಲಿ ಭಾಗ ಆಗ್ತೀವಿ ಅಂತೇಳಿ ಎಲ್ಲರೂ ಸವಿಸ್ತಾರವಾಗಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಸಾಯಂಕಾಲ ಆರು ಗಂಟೆಯ ತನಕ ನಾವು ಬಂದ್ ಕರೆ ಮಾಡಿದ್ದೀವಿ. ನಮ್ಮ ಅತ್ಯಂತ ಹಿರಿಯ ನಾಯಕರು ಡಿ ಬಿ ಮುದೂರವರು, ನಮ್ಮ ಸಮಾಜದ ದಲಿತ ಸಂಘರ್ಷ ಸಮಿತಿಯ ಹುಟ್ಟು ಹಾಕಿದಂತ ಹೋರಾಟಗಾರರು ಕೂಡ ಇವತ್ತ ಅವರ ಅನಾರೋಗ್ಯದ ಸ್ಥಿತಿಯಲ್ಲಿ ಕೂಡ ಬಂದಿದ್ದಾರೆ. ಅವರ ಅನಾರೋಗ್ಯ ವೃದ್ಧಿಯಾಗಲಿ, ಬಡ್ಡ ಬಸವ ಅಂಬೇಡ್ಕರ್ ಅವರು ಇನ್ನಿಷ್ಟು ಆವಿಷ್ಯ ಕೊಟ್ಟು ನಮ್ಮ ಹೋರಾಟದಲ್ಲಿ ಭಾಗಿಯಾಗುವಂತ ಪರಿಸ್ಥಿತಿ ಭಗವಂತ ಕಾಪಾಡಲಿ ಅನ್ನುವಂಥ ವಿಷಯವನ್ನು ಮಾತನಾಡ್ತಾ ಹಿರಿಯರು ಕೂಡ ಬಂದಿದ್ದಾರೆ. ಹಿರಿಯರು ಈಗ ಮಾತನಾಡ್ತಿದ್ದಾರೆ ಒಂದೆರಡು ನಿಮಿಷ.
ಇವತ್ತು ನಾವು ಬೆಳಗ್ಗೆಯಿಂದ ನಮ್ಮ ಕಾರ್ಯಕರ್ತರೆಲ್ಲರೂ ಒಂದು ಹೋರಾಟದ ರೂಪುರೇಷೆಗಳನ್ನು ರೂಪಿಸ್ಯಾರ. ಆದರೂ ಅವಾಗ ನನಗೆ ಆರಾಮಿಲ್ಲ, ಆರಾಮಿಲ್ಲ ಅಂದ್ರೂ ಬಂದಿದ್ದೀವಿ. ಯಾಕಂದ್ರೆ ಈ ಒಂದು ಮುಖ್ಯವಾದ ವಿಷಯ, ಈ ವಿಷಯ ಈ ಒಂದು ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದೆ. ಇವತ್ತು ಹೈಕೋರ್ಟ್ ಜಡ್ಜ್ ಇರ್ಬೋದು ಮತ್ತು ಇನ್ನುಳಿದ ಎಲ್ಲರೂ ಕೂಡ ಅವರಿಗೆ ಧಿಕ್ಕಾರ ಹಾಕುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಂತೀನಿ.
ಅತ್ಯಂತ ನಮ್ರತೆಯಿಂದ, ವಿನಂತಿಯಿಂದ ಹಿರಿಯ ನಾಯಕ.
ಇದೇ ವೇಳೆ ಹಿರಿಯ ಪತ್ರಕರ್ತರಾದ ಪರಶುರಾಮ್ ಕೊಣ್ಣೂರವರು ಕೂಡ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅವ್ರೇನು ಹೇಳ್ತಾರೆ ಬನ್ನಿ ಕೇಳೋಣ.
ಸುವ್ಯವಸ್ಥಿತವನ್ನು ಖಂಡಿಸಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಹೋರಾಟ ಮಾಡತಕ್ಕಂಥದ್ದು ಬಹಳ ಮಾನವೀಯ ಮೌಲ್ಯವನ್ನ ಎತ್ತಿ ಹಿಡಿತಕ್ಕಂಥದ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನಮ್ಮ ಹೋರಾಟ ಯಾರ ವಿರುದ್ಧವಾಗಿಲ್ಲ, ಎಲ್ಲರೂ ನಾವೆಲ್ಲರೂ ಮನುಷ್ಯರೇ, ನಾವೆಲ್ಲರೂ ಸಮಾನರು ಅಂತಕ್ಕಂಥದನ್ನ ಯಾಕೆ ಕಾಣ್ತಾ ಇಲ್ಲ ಅನ್ನೋದು ಒಂದು ಕಡೆ ಆದರೆ, ನಾವು ನಿಜವಾದಂತ ನಮ್ಮ ಹೋರಾಟ ಯಾರು ಶೋಷಣೆಗೊಳಪಟ್ಟಿದ್ದಾರೆ ಯಾವುದೇ ಸಮಾಜದವರಾಗಿರಲಿ, ಅದಕ್ಕೆ ನಮ್ಮ ದಲಿತ ಸಂಘಟನೆ ಹಿರಿಯರು ಅನೇಕ ದಿನಗಳಿಂದ ನ್ಯಾಯಯುತವಾದಂತ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ ಬಂಧುಗಳೇ. ಈಗ ಹೇಳ್ಬೇಕಂತಂದ್ರೆ ಈಗ ಅದಕ್ಕಾಗಿ ಕಾನೂನಿದೆ, ಅದಕ್ಕಾಗಿ ಪೊಲೀಸ್ ಇಲಾಖೆ ಇದೆ, ಸರ್ಕಾರ ಇದೆ. ಅದಕ್ಕೆ ನಮ್ ದಯವಿಟ್ಟು ಯುವಕರು ಏನದ ಶಾಂತ ರೀತಿಯಿಂದ ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟ ನಮ್ದಾಗಿರ್ಬೇಕೆ ಹೊರತು ನಮ್ಮದು ಇನ್ನೊಂದು ಅನ್ಯಾಯಕ್ಕೆ ಎಡೆ ಮಾಡಿ ಯಾವುದೇ ಒಂದು ಸಮಾಜವನ್ನು ಕೆರಳಿಸುವಂತದ್ದಾಗ್ಲಿ, ರಾಜಕೀಯ ನಾಯಕರುಗಳ ಹೆಸರು ತಗೊಳ್ಳುವಂತದ್ದಾಗ್ಲಿ, ಪಕ್ಷಾತೀತವಾಗಿ ಅದು ಯಾವುದೇ ಪಕ್ಷದ ಬಗ್ಗೆ ನಮ್ದು ಅವಹೇಳನಕಾರಿಯಾಗಿರುವಂತದ್ದು ಇರಬಾರ್ದು. ನಮ್ದು ಏನಿರ್ಬೇಕಪ್ಪ ಅಂತ ಹೇಳಿದ್ರೆ ನಿಜವಾದ ಮಾನವೀಯ ಮೌಲ್ಯವನ್ನು ಅಡಗಿರುವಂತ ಹೋರಾಟ ಆಗಬೇಕೆ ಹೊರತು ಇದರಲ್ಲಿ ಸಾವಿರಾರು ದಲಿತ ಶೋಷಿತ ದಮನಿತ ಜನರ ಒಂದು ಶೋಷಣೆ ವಿಚಾರ ಈ ಒಂದು ಹೋರಾಟದಲ್ಲಿ ಅಡಗಿದೆ ಬಂಧುಗಳು. ಅದಕ್ಕೆ ಸುಮಾರು ಮುಂಜಾನೆ ಆರು ಗಂಟೆಯಿಂದ ನಾನು ಇವತ್ತು ಗಮನಿಸ್ತಾ ಇದ್ದೇನೆ, ಚಾದ ಅಂಗಡಿ ಇರ್ಬೋದು, ಹೋಟೆಲ್ಗಳಿರ್ಬೋದು, ಕಿರಾಣಿ ಅಂಗಡಿಗಳಿರ್ಬೋದು, ದಿನಸಿ ಅಂಗಡಿಗಳಿರ್ಬೋದು, ತರಕಾರಿ ಇರ್ಬೋದು, ಎಲ್ಲಾ ಒಂದು ಏನ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಈ ಹೋರಾಟಕ್ಕೆ ಯಶಸ್ವಿಯನ್ನು ಕೊಟ್ಟಿರ್ತಕ್ಕಂಥ ಈ ನಗರದ ತಂದೆ ತಾಯಿಗಳಿಗೆ ನನ್ನ ಅನಂತ ಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಯಾಕಂತ ಹೇಳಿದ್ರೆ ಅವರು ಸ್ವಮಾನವಿಯಿಂದ ಇವತ್ತು ದೌರ್ಜನ್ಯ ಮಾಡಿ ನಮ್ಮ ನಾಯಕರುಗಳಾಗ್ಲಿ, ಹೋರಾಟದ ನಾಯಕರಾಗ್ಲಿ ಯಾರು ಒತ್ತಾಯಪೂರ್ವಕವಾಗಿ ಬೈದು ಅಂದು ಏನು ಯಾರು ಯಾವ ಮಾತನ್ನು ಕೂಡ ಹೇಳಿಲ್ಲ. ಒಂದು ಹೇಳಿಕೆಯನ್ನು ನಮ್ಮ ಮುಖಂಡರು ಹರೀಶ್ ನಾಟಿಕಾರ ಇರ್ಬೋದು, ನಮ್ಮ ವಿಜಯಕರ್ ಚೆನ್ನಪ್ಪಣ್ಣ ಇರ್ಬೋದು, ಇನ್ನೇ ಅನೇಕ ಜನ ಯುವಕ, ಅನೇಕ ಜನ ನಾಯಕರುಗಳು ಆ ಒಂದು ಪತ್ರಿಕಾ ಮೂಲಕ ಸಂದೇಶವನ್ನು ಕೊಟ್ಟು ಈ ಒಂದು ಹೋರಾಟಕ್ಕೆ ಬಂದ್ ಕರೆ ಮಾಡಿರುವುದಾಗಿ ಬಹಳ ಒಂದು ಶಾಂತ ರೀತಿಯಿಂದ ಇಷ್ಟೊತ್ತಿನವರೆಗೆ ತಾವು ಬಂದ್ ಮಾಡಿರಲ್ಲ. ಇಂಥ ಒಂದು ಮಾನವೀಯ ಮೌಲ್ಯವನ್ನ ನಾನು ಮತ್ತಲ್ಲಿ ಕಾಣುದಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದು ವಿಷಯ, ಸಂವಿಧಾನದ ಭಾಗವಾಗಿ ಒಂದು ವಿಷಯ ಮಾತಾಡ್ಬೇಕಾದ್ರೆ, ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ, ಪ್ರಜಾಪ್ರಭುತ್ವ ಅಂತಕ್ಕಂಥ ಅಡಿಗಲ್ಲುಗಳ ಮೇಲೆ ಭಾರತ ಸಂವಿಧಾನ ನಿಂತ್ಕೊಂಡಿದೆ. ಇವತ್ತು ಯಾರಿಗೆ ಅದರಿಂದ ದಯವಿಟ್ಟು ಅನ್ಯಾಯ ಆಗಿಲ್ಲ. ಅದಕ್ಕ ಆ ವಿಷಯವಾಗಿ ಸೋಯಿಸ್ತಿರ್ತಕ್ಕಂಥ ವ್ಯಕ್ತಿ ಇವತ್ತು ತನ್ನ ಒಂದು ಸಣ್ಣತನದಿಂದ ಏನೋ ಒಂದು ಮಾಡಿರ್ಬೋದು, ಅದನ್ನ ನಾವು ಇಡೀ ಸಮಾಜಕ್ಕೆ, ಸಮುದಾಯಕ್ಕೆ ಆ ಮಾತನ್ನು ನಾವು ಹೇಳಲಿಕ್ಕೆ ನಾವು ಇಚ್ಛೆ ಪಡೋದಿಲ್ಲ. ಯಾಕಂತ ಕೇಳಿದ್ರೆ ಸಾಹೇಬ್ರು ಅದನ್ನ ಕೋರ್ಟನ್ನ ಬಾಯ್ಕಟ್ ಮಾಡ್ಬೇಕಾಗಿತ್ತು. ಆದ್ರೂ ಕೂಡ ಆ ಒಂದು ಕೋರ್ಟ್ಗೆ ಒಂದು ಕೋರ್ಟನ್ನು ಮತ್ತೆ ಅದನ್ನ ಸ್ಟಾರ್ಟ್ ಮಾಡಿದ್ರು. ಮಾಡಿ ಆ ಕಲಾಪವನ್ನ ಪ್ರಾರಂಭ ಮಾಡಿದ್ರಲ್ಲ, ಅವರಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಕ್ಕಿಂತ ದೊಡ್ಡದು ಯಾವುದಿದೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ತಾ ಇದ್ದೇವೆ ಬಂಧುಗಳೇ. ಯಾರಾದ್ರೂ ಕೂಡ ಮಾತಾಡುವಂಥದ್ದು ನಮ್ಮ ಹೋರಾಟ ಎದುರ್ದಾಗಿದೆ ಅಂತಂದ್ರೆ, ಯಾವ ಜನಾಂಗ ಯಾರು ಒಂದು ಶೋಷಣೆಗೊಳಪಟ್ಟಿದ್ದಾರೆ, ಯಾರಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಇದೆ ಹೊರತಾಗಿ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಮತ್ತೊಂದಿರ್ಬೋದು, ಇನ್ನೊಂದಿರ್ಬೋದು, ಯಾವ ಜಾತಿದು ನಮ್ಮದಲ್ಲ. ದಯವಿಟ್ಟು ಅನ್ಯತಾ ನಮ್ಮ ಅಣ್ಣ ತಮ್ಮಂದಿರು ಭಾವಿಸಬಾರ್ದು. ಯಾರಿಗೂ ಕೂಡ ಒಂದು ಖಾರವಾದಂತ ಮಾತನ್ನು ಮಾತನಾಡದನೆ ಈ ಹೋರಾಟಕ್ಕೆ ಇನ್ನೂ ಅನೇಕ ಜನರು ಮಾತಾಡೋರಿದ್ದಾರೆ. ಇದು ಬಹಳ ಗಂಭೀರವಾದಂಗೆ ಮಾತಾಡ್ತಕ್ಕಂಥ ವೇದಿಕೆ ಆಗಿದೆ. ಇದಕ್ಕ ಯಾರಾದ್ರೂ ಕೂಡ ಮಾತನಾಡೋರಿದ್ರ ಆ ಹೇಳಿ ಇಷ್ಟೊತ್ತಿನವರೆಗೆ ಒಂದೆರಡು ಅನಿಸಿಕೆಗಳನ್ನ ಹೇಳೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಲ್ಲಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ಒಂದೆರಡು ಅನಿಸಿಕೆಯನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.
ಒಟ್ಟಾರೆ ಸಂಜೆ ಆರು ಗಂಟೆವರೆಗೆ ಹೋರಾಟ ಸಂಪೂರ್ಣವಾಗಿ ಯಶಸ್ವಿಯಾಯಿತು. ಹೋರಾಟಗಾರರೆಲ್ಲರೂ ಬಸವೇಶ್ವರ ವೃತ್ತದಲ್ಲಿ ಸಾಕಷ್ಟು ಜನ ಮಾತಾಡಿದರು. ತಹಶೀಲ್ದಾರ್ ಕೀರ್ತಿ ಚಾಲಕ್ ಅವರಿಗೆ ಮೂರು ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದರು. ಈ ಹೋರಾಟಕ್ಕೆ ಪೊಲೀಸ್ ಸಿಬ್ಬಂದಿ ಬಿಗಿ ಬಂದೋಬಸ್ತನ್ನು ನೀಡಿದರು. ವರದಿ ವಿಕ್ರಮ್ ಬಿರಾದಾರ್, Chakravarti news, Muddebihal.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.